ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು ಸೆಕೆಂಡ್ ಓನರ್ ಗಾಡಿ ಸರ್ ಇದು, ಎರಡು ಸಾವಿರದ ಹದಿನೈದು ಡಿಸೆಂಬರ್.
ಹದಿನೈದು ಮಾಡಲು ಹದಿನೈದು ಡಿಸೆಂಬರಾ?
ಹೌದು ಹೌದು.
ಓನರ್ ಎಷ್ಟಂದ್ರೆ?
Second second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಎಫ್ ಸಿ ಇನ್ಶೂರೆನ್ಸು ಅದ್ರದ್ದು ಇನ್ಶೂರೆನ್ಸ್ ಹಾಕ್ಕೊಡ್ತಾರೆ.
ಹ್ಞೂ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಇನ್ಶೂರೆನ್ಸ್ ಹಾಕ್ಕೊಡ್ತಾರೆ. ಎಫ್ ಸಿ ಅಕ್ಟೋಬರ್ವರೆಗಿದೆ ಸರ್.
ಅಕ್ಟೋಬರ್ವರೆಗೆ ಆಯ್ತಾ?
ಹ್ಞೂ.
ಅದು ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ತ್ರೀ ಏನಿದೆ ಗಾಡಿ?
One point three D I engine.
One point three D engine ಬರ್ತದೆ. ಓಕೆ, ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿದು?
ಸರ್ ಗಾಡಿ ಅದು ಒನ್ ಪಾಯಿಂಟ್ ತ್ರೀ ರನ್ನಿಂಗ್ ಬಂದುಬಿಟ್ಟು ಒಂದೂವರೆ.
ಒಂದೇ ರೋಡ್ ಆಯ್ತಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಬೈ ಗಾಡಿದು?
ಹಾಂ, ಚೆನ್ನಾಗಿದೆ ಡಿ ಐ ಇಂಜಿನು.
ಹ್ಞೂ
ಗಾಡಿ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಬಂದುಬಿಟ್ಟು ಒಂದು ಟ್ವೆಲ್ ಟ್ವೆಲ್ ತರ್ಟೀನ್ ಬರುತ್ತೆ.
ಹಿಂದ್ಗಡೆ ಗಾಡಿದು ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್, ತೊಟ್ಟಿ ಎಲ್ಲ ಹೊಸದಿದೆ, ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಸರ್ ಲೊಕೇಶನ್ ಇದು?
ಸರ್ ಇದು ಶಿವಮೊಗ್ಗ.
ಶಿವಮೊಗ್ಗ.
ಕಸ್ಟಮರ್ ಬಂದುಬಿಟ್ಟು ಇಲ್ಲಿ ಪಕ್ಕದಲ್ಲಿ ಒಂದು ಹಳ್ಳಿ, ಶಿವಮೊಗ್ಗ ಗ್ಯಾರೇಜ್ ಹತ್ರ ಬಂದರೆ ಗಾಡಿ ತೋರಿಸ್ತಾರೆ ಅವರು, ತೊಗೊಂಬರ್ತಾರೆ.
ಹಾಂ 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 ಶಿವಮೊಗ್ಗದಿಂದ ಅಲ್ಲಿ ಗ್ಯಾರೇಜ್ ಅಲ್ಲ?
ಶಿವಮೊಗ್ಗ ಬೈಪಾಸಲ್ಲಿ ಗ್ಯಾರೇಜ್ ಇದೆ ನನ್ನದು.
ಹಾಂ ಹಾಂ ಹಾಂ
ನಮ್ದೇನು ಕಮಿಷನ್ ಏನಿಲ್ಲ.
ಹಾಂ ಹಾಂ
ಬೈಪಾಸಲ್ಲಿ ಗ್ಯಾರೇಜ್ ಹತ್ರ ಬಂದರೆ ಗಾಡಿ ಕರೆಸ್ಕೊಡ್ತೀನಿ, ಅವ್ರು ಮಾತಾಡ್ಕೊಬೇಕು.
ಗಾಡಿ ಕರೆಸಿ.
ಹೌದು
ಹ್ಞೂ ಡೈರೆಕ್ಟ್ ಓನರ್ ಹತ್ರ ಕರೆಸ್ತೀರಾ?
ಹೌದು ಹೌದು, ಡೈರೆಕ್ಟ್ ಓನರೇ.
ಓನರ್ ಬರ್ತಾರೆ.
ಹ್ಞೂ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ ಇದು?
ರೇಟ್ ಬಂದುಬಿಟ್ಟು ಐದು ಮೂವತ್ತು ಹೇಳ್ತಿದಾರೆ ಅವರು.
ಐದು ಮೂವತ್ತು ಹೇಳ್ತಾ ಇದ್ದಾರೆ.
ಐದು ಮೂವತ್ತು ಹೇಳ್ತಿದಾರೆ, ಇನ್ಶೂರೆನ್ಸ್ ಹಾಕ್ಕೊಡ್ಬೇಕಲ್ಲ.
ಹಾಂ ಹಾಂ ಹಾಂ
ಐದು ಮೂವತ್ತು ಹೇಳಿದರೆ ನಾನು ಒಂದು ಐದುವರೆಗೆ ಹೋಗುತ್ತೆ ಅಂತ ಹೇಳಿದ್ದೀನಿ.
ಒಂದು ಐದರವರೆಗೆ.
ಇನ್ಶೂರೆನ್ಸ್ ಹಾಕಿದರೆ ಐದು ಐದು ಹತ್ತರವರೆಗೇನೋ ಮುಗಿಬೋದು ಅದು.
ಹಾಂ ಒಂದು ಐದು ಹತ್ತಕ್ಕೆ ಮಾಡಿಸ್ತೀರಾ? ಐದು ಹತ್ತು, ಎರಡು ಸಾವಿರದ ಹದಿನೈದು ಮಾಡಲ್ಲ ಸರ್ ಗಾಡಿ?
ಎರಡು ಸಾವಿರದ ಹದಿನೈದು ಮಾಡಲು, second owner.
Okay okay, Shivamogga location ಅಲ್ಲ?
ಲೊಕೇಶನ್ನು ಶಿವಮೊಗ್ಗ, ಒಂದು ಟೆನ್ ಕಿಲೋಮೀಟ್ರ್ ಆಗುತ್ತೆ ಅವ್ರ ಹಳ್ಳಿ.
ಹಾಂ ಹಾಂ ಹಾಂ
ಏಯ್ಟ್ ಟು ಟೆನ್ ಕಿಲೋಮೀಟ್ರ್ ಆಗುತ್ತೆ.
ಹಾಂ
ಬೇಕಾದ್ರೆ ಅವರು ಬರ್ತಾರೆ ಬೇಕಾದ್ರೆ.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರಿ ಸರಿ, ಐದು ಮೂವತ್ತು ಹೇಳಿದರೆ ಅವ್ರು, ನಾನು ಒಂದು ಐದುವರೆಗೆ ಹೋಗ್ಬೋದು ಅಂತ ಹೇಳಿದ್ದೆ ಅವರಿಗೆ.
ಹಾಂ ಹಾಂ ಹಾಂ
ಬರಲಿ ನೋಡೋಣ ಅಂತ ಹೇಳಿದರು.
ಓಕೆ ಸರ್, ಬಂದರೆ ಸ್ವಲ್ಪ ನೆಗೋಷಿಯೇಟ್.
ಇನ್ಶೂರೆನ್ಸ್ ಹಾಕಿಕೊಟ್ರೆ ಒಂದು ಐದೂವರೆ ಐದರವರೆಗೆ ಹೋಗ್ಬೋದು, ಐದರವರೆಗೆ.
ಹಾಂ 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 ಐದು ಐದು.
ಐದೂವರೆ ಅಲ್ಲ. ನಾನೇನು ನಾನೇನು ತೀರಾ ಮಾತಾಡೋಕ್ಕಾಗಲ್ಲ, ಅವ್ರಾಗ ಅವರೇ ಮಾತಾಡ್ಕೊಬೇಕು.
ಹಾಂ ಹಾಂ ಹಾಂ
ಯಾಕಂತೇಳಿದ್ರೆ ಮತ್ತೆ ಅದು ನಾನು ಏಜೆಂಟ್ ಅಲ್ಲ, ನಮಗೆ ಕೆಲಸ ಬಿಟ್ಕೊಂಡು ಬರೋಕ್ಕಾಗಲ್ಲ.
ಹೌದೌದು. ಹಾಂ ಹಾಂ ಅವರೇ ಮಾತಾಡ್ಕೊಳ್ಳಿ.
ಅವ್ರು ಬಂದು ಹಾಂ ಅವರೇ ಮಾತಾಡ್ಕೊಬೇಕು.
ಹಾಂ ಹಾಂ ಈಗ ಐದು.
ಈಗ ಅವ್ರದ್ದು ನಂಬರು ಹಾಕಲಿಕ್ಕೆ ಹೇಳ್ತೇನೆ, ನೋಡೋಣ, ಕೇಳ್ತೇನೆ.
ಹಾಂ.
ಇಲ್ಲಾಂದರೆ ನನ್ನ ನಂಬರ್ ಹಾಕಿ, ಇಲ್ಲ ಅವ್ರಿಗೆ ನಂಬರ್ ನಾನು ಕೊಟ್ಬಿಡ್ತೀನಿ.
ಓಕೆ ಓಕೆ ಸರ್, ಕೇಳಿ ನೋಡಿ.
ಆಯಿತಾ? ಕೇಳಿ ನೋಡ್ತೀನಿ.
ಹಾಂ.
ಹಾಗೇ ಇರಿ ಒಂದು ಎರಡು ನಿಮಿಷ, ನಾನು ಕೇಳ್ತೇನೆ.
ಹಾಂ.
ಇಲ್ಲ ಇಲ್ಲಾಂದರೆ ನನ್ನ ನಂಬರ್ ಹಾಕಿ, ಪರವಾಗಿಲ್ಲ.
ಹಾಂ.
ನನ್ನ ನಂಬರ್ ಹಾಕಿದರೆ ನಾನು ಅವ್ರ ನಂಬರು ಮೆಸೇಜ್ ಮಾಡಿಬಿಡ್ತೀನಿ.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್ ಇದು.
Okay sir, okay.